ಈ ಉದ್ಯೋಗದಿಂದ ರಾಜಕಾರಣಿ ಹೋ- ಕಡೆ ಹೋಗ್ತಾ ಇದ್ದೇನೆ.
ಹ್ಞೂ.
ಯಾವತ್ತಾದರೂ ದೇವಕಿ ಯೋಗಾನಂದ ಅವರ ಮನಸ್ಸಿನಲ್ಲಿ ಆ ಕಿಚ್ಚಿನ ಒಂದು ಹೂವನ್ನು ಅರಳಿತ್ತಾ ಮೇಡಮ್, ಶಾಸಕರ ಆಗಬೇಕು ನಾನು ಅನ್ನುವಂಥ ಒಂದು ಅವಕಾಶಕ್ಕೆ ಯಾವತ್ತಾದರೂ ಹೈಕಮಾಂಡಿನಿಂದ ಬುಲಾವ ಬರಲಿ, ಈಗ ಹೈಕಮಾಂಡ್ನಿಂದ ಇಷ್ಟೆಲ್ಲ ನನಗೆ ಅಧಿಕಾರ ಸಿಕ್ಕಿದೆ, ಒಂದು ಮಹಿಳಾ ಘಟಕ ಅಧ್ಯಕ್ಷರಾಗಿರಲಿ, ಕೆ ಪಿ ಸಿ ಸಿ ಸಂಯೋಜಕರಾಗಿರಲಿ, ಮತ್ತು ಕೆ ಪಿ ಸಿ ಸಿಯಿಂದ ಬಂಕಾಪುರ ಇನ್ಚಾರ್ಜ್ ಆಗಿರಲಿ, ಕುಂದಗೋಳ ಉಪಚುನಾವಣೆ ಇನ್ಚಾರ್ಜ್ ಆಗಿರಲಿ, ಮತ್ತು ಬೇರೆ ಬೇರೆ ಕ್ಷೇತ್ರಕ್ಕೂ ಕೂಡ ತಾವು ಇನ್ಚಾರ್ಜ್ ಆಗಿ ಹೋಗಿರಿ ಮತ್ತು ಮುಖಂಡರ ಜೊತೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗ್ತೀರಿ. ನಾನು ಕೂಡ ಅಬ್ಸರ್ವೇಷನ್ ಮಾಡಿದ್ದೇನೆ. ಆದರೆ ಯಾವತ್ತಾದರೂ ನಿಮಗೆ ಆ ಒಂದು ಯೋಚನೆ, ಆ ಒಂದು ಥಾಟ್ಸ್ ಬಂದಿತ್ತಾ ಮೇಡಮ್, ನಾನು ಶಾಸಕರಾಗಬೇಕು ಅಂಥ ಸಂದರ್ಭ ನನಗೆ ಬರುತ್ತಾ ಅಂತೇಳಿ? ಯಾಕಂದರೆ ಮೋದಿ ಸರ್ಕಾರ ಒನ್ ನೇಷನ್ ಒನ್ ಚುನಾವಣೆ ಥರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಷನ್ ಮಹಿಳಾ ಅಂತೇಳಿ ಬರ್ತಾ ಇದೆ. ತಾವಿರೋದು ಎಪ್ಪತ್ನಾಲ್ಕನೇ ವಿಧಾನಸಭಾ ಕ್ಷೇತ್ರದಲ್ಲಿ, ಅರವಿಂದ್ ಬೆಲ್ಲದವರ ಕ್ಷೇತ್ರದಲ್ಲಿ. ಅಂದರೆ ಮತ್ತು ಈಗ ಶಾಸಕ ಇರ್ತಾರೆ, ಅವ್ರದ್ದೇ ಹೆಸರು ತಗೋಬೇಕು. ಮತ್ತು ನೀವು ಬಿ ಜೆ ಪಿ ಕಡೆ ಹೋಗ್ತಾ ಇದ್ರಂತ ಅನ್ಬೋದು ನೀವು ನನಗೆ.
ಇಲ್ಲ ಇಲ್ಲ, ಅನ್ನಲ್ಲ.
ಹಾಂ, ಅದಕ್ಕೆ ಹೇಳ್ತಾ ಇದ್ದೇನೆ. ಅದೇ ಆ ರೀತಿ ಯಾವತ್ತಾದ್ರೂ ಯೋಚನೆ ಮಾಡಿದ್ರ ನೀವು?
ಇಲ್ಲ, ಖಂಡಿತ ಯೋಚನೆ ಮಾಡ್ತೀವಿ. ಆ, ನಾನು ಆ್ಯಕ್ಚುಲಿ ಪೊಲಿಟಿಕ್ಸ್ ಒಂದು ಪ್ಲ್ಯಾಟ್ಫಾರ್ಮ್ನ ಯಾಕೆ ನಾನು ಚೂಸ್ ಮಾಡಿದೆ ಅಂದರೆ, ನನಗೆ ಪೊಲಿಟಿಕ್ಸ್ ಅಂದರೆ it was like social service, I can touch the people ಅಂತ.
ಸಮಾಜ ಸೇವೆ.
ನಾನು ಸಮಾಜ ಸೇವೆನ ಎನ್ ಜಿ ಒ ರೂಪದಲ್ಲಿ ಮಾಡ್ಬೋದಾಗಿತ್ತು, ಬಟ್ ನಾನೇನೋ ಪೊಲಿಟಿಕ್ಸಿಂದ ನಾನು ಸಮಾಜ ಸೇವೆ ಮಾಡ್ಬೋದು ಅಂತ ನನ್ನ ಮೈಂಡಲ್ಲಿ ಹಂಗೆ ಅನ್ನಿಸ್ತು. ಆ ಪ್ಲ್ಯಾಟ್ಫಾರ್ಮ್ ತೊಗೊಂಡ್ರೆ ಚೆನ್ನಾಗಿರುತ್ತೆ, I can move with the booth wise ನಾ ಮೂವ್ ಮಾಡ್ಬೋದು ಅಂತ ನನಗಿತ್ತು.
S.
ಆ ಥರ ಒಂದು ಉದ್ದೇಶ ಫುಲ್ ಇರಲಿಲ್ಲ ಆ್ಯಕ್ಚುಲಿ. ಎರಡು ಸಾವಿರದ ಇಸ್ವಿನಲ್ಲಿ ನನಗೆ ಆವಾಗ ಸುಮ್
ಮಿಡ್ಲಾಗಿತ್ತು ಮೇಡಮ್? ಮಿಡ್ಲದಲ್ಲಿತ್ತು, ಮಧ್ಯದಲ್ಲಿತ್ತು ಆ ಯೋಚನೆ?
ಯೋಚನೆ ಸ್ಟಾರ್ಟಿಂಗಲ್ಲಿ ಇರಲಿಲ್ಲ.
ಫುಲ್ಲಾಗಿ ಇರಲಿಲ್ಲ ಅಂದರೆ ಮಧ್ಯ. ಎಸ್ ಎಸ್
ಟೂ ತೌಸಂಡಲ್ಲಿ ನಾನು ಸುಮಾ ವಸಂತ್ ಅವರು ಕಲ್ಚರಲ್ ಮಿನಿಸ್ಟ್ರ್ ಇದ್ದರು.
ಎಸ್ ಎಸ್
ರಾಣಿ ಸತೀಶ್ ಮೇಡಮ್ಮು, ಸುಮಾ ವಸಂತ್ ಮತ್ತು ಮೋಟಮ್ಮ ಅವರು ಮಹಿಳಾ ಇದರಲ್ಲಿ ಮಂತ್ರಿಗಳಾಗಿದ್ದರು. ಅವಾಗ ಯಾವುದೋ ಒಂದು ಫಂಕ್ಷನಲ್ಲಿ ಬ್ಯಾಂಗ್ಳೂರಲ್ಲಿ ಒಂದು ನ್ಯಾಷನಲ್ ಅವಾರ್ಡ್ ಇತ್ತು, ಅವ್ರು ಗೆಸ್ಟಾಗಿ ಬಂದಿದ್ದರು. ಅವಾಗ ನನಗೆ ನ್ಯಾಷನಲ್ ಅವಾರ್ಡ್ ಕೊಟ್ಟರು, best first lady civil contractor ಅಂತ. ನಾನು ಲೇ ಸಿವಿಲ್ ಕಾಂಟ್ರಾಕ್ಟರ್ ಆಗಿದ್ದೆ ನಾನು, Z P P W D ಎಲ್ಲ.
ಹ್ಞೂ ಹ್ಞೂ
ಸೊ ಫಸ್ಟ್ ಮಹಿಳಾ ಕಾಂಟ್ರಾಕ್ಟರ್ ಅಂತೇಳಿ ನನಗೊಂದು ನ್ಯಾಷನಲ್ ಅವಾರ್ಡ್ ಬಂತು. ಆ ಅವಾರ್ಡ್ನ ಇವ್ರು ಕೊಟ್ಟರು, ಸುಮಾ ವಸಂತ್ ಅವರು ಮತ್ತು ಮೋಟಮ್ಮ ಅವ್ರು ಕೊಟ್ಟರು. ಅವಾಗ ಎರಡು ಸಾವಿರದ ಇಸ್ವಿನಲ್ಲಿ ಕೊಟ್ಟರು. ಅವಾಗ ಅವ್ರೇನಂದರೆ, ನಮ್ಮ ಪಕ್ಷಕ್ಕೆ ಬಾ ಅಂದಿದ್ರು. ನೆಕ್ಸ್ಟ್ ಟೈಮ್ ಹುಬ್ಳಿಗೆ ಬಂದಾಗ ನೀನು ಸೇರ್ಕೊಂಬಿಡು ಅಂತೇಳಿ ಕರ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಈ ಥರ ಜಾಯ್ನ್ ಆಗಿದ್ದು ಪಕ್ಷದ.
ಎಸ್ ಎಸ್ ಎಸ್
ಅವಾಗ ಜಮ್ ಜಬ್ಬರ್ ಖಾನ್ ಹೊನ್ನಳ್ಳಿ ಸಾಹೇಬರು ನಮಗೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ದರು.
ಹೌದು.
ಆಮೇಲೆ ಇದಾಗಿದ್ರು, ಏನು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗಿದ್ದರು. ನಾನೇನು ತಿಳ್ಕೊಂಡೆ, okay I want to serve the people, ನಾನು ಎಲ್ಲ ಜನ ಸೇವೆ ನಾನು ಪೊಲಿಟಿಕ್ಸಿಂದ ಮಾಡ್ತೀನಿ ಅಂತೇಳಿ ನಾನು ಜಾಯ್ನ್ ಆದೆ. ಬಟ್ ಲೇಟರ್ ಆನ್ ನಾನು politics is a totally different platform ಅಂತ ಅರ್ಥ ಆಯಿತು, social work is a different platform ಅಂತ ವೆರಿ ಕ್ಲಿಯರ್ಲಿ ಅರ್ಥ ಆಯಿತು. ಎಲೆಕ್ಷನ್ ನಿಲ್ಬೇಕಂತ ನಾನು ಒಮ್ಮೆ ಕಾರ್ಪೊರೇಷನ್ ಎಲೆಕ್ಷನ್ ನಿಂತಿದ್ದೆ.
ಯಾವಾಗ ಟೂ ತೌಸಂಡ್ ಸಿಕ್ಸಲ್ಲೇನೋ ನಿಂತಿದ್ದೆ ನಾನು. ಆವಾಗ ಆರ್ ವಿ ದೇಶಪಾಂಡೆ ಸಾಹೇಬರು ಟಿಕೆಟ್ ಕೊಟ್ಟು ನನಗೆ ಇಲ್ಲಿ ದೇಶಪಾಂಡೆ ನಗರಲ್ಲಿ ನಿಲ್ಲಿಸ್ಬಿಟ್ರು. ನಾನು ಪ್ರಾಪರ್ ದೇಶಪಾಂಡೆ ನಗರ ಅಲ್ಲ, ನಾನು ಹೋಗಿ ಯಾವುದೋ ಗೊತ್ತಿಲ್ಲದಿರೋ ಅಂಥ ಒಂದು ವಾರ್ಡಲ್ಲಿ.
ಹ್ಞೂ ವಾರ್ಡ್ನಲ್ಲಿ ಹಾಕಿದ್ರಿ ನೀವು.
ಆವಾಗ ನನಗೆ ನಾಲೆಜು ಇರಲಿಲ್ಲ ಪೊಲಿಟಿಕ್ಸ್ ಬಗ್ಗೆ ಜಾಸ್ತಿ. ಅವಾಗ ಜಸ್ಟ್ ನ್ಯೂ ಅಲ್ವಾ, ಒಂದು ಐದಾರು ವರ್ಷ ಆಗಿತ್ತು. ನಾನು ಹೋಗಿ ನಿಂತೆ, ಬಟ್ ಸಿಕ್ಕಾಪಟ್ಟೆ ನಾನು ಓಟ್ ತೊಗೊಂಡಿದ್ದೀನಿ. I am proud of that. Without having any backup. ನನಗೆ ಯಾವುದೇ ಗಾಡ್ ಫಾದರ್ ಇರಲಿಲ್ಲ, ನನಗೆ ಯಾರೂ ಸಪೋರ್ಟ್ ಇರಲಿಲ್ಲ, ನನಗೆ ಯಾರು ಹೆಂಗೆ ಇಂಥ ಎಲೆಕ್ಷನ್ ನೀವು ಮಾಡಬೇಕು, ಈ ಥರ ಎಲೆಕ್ಷನ್ ಸ್ಟ್ರಾಟಜಿ ಮಾಡಬೇಕಂತ ಹೇಳ್ಕೊಟ್ಟೋರು ಯಾರೂ ಇಲ್ಲ. ಸುಮ್ಮನೆ ಟಿಕೆಟ್ ಕೊಟ್ಟರು, ನಾನು ಹೋಗಿ
ಅರ್ಜಿ ಇದು ಅಪ್ಲಿಕ ಬಿ ಫಾರ್ಮ್ ಸಲ್ಲಿಸಿದ್ರಿ, ಬಂದು ಚುನಾವಣೆಯಲ್ಲಿ ನಿಂತ್ರಿ.
ನಿಂತೆ. ನಾನು ಮನೆ ಮನೆಗೆ ಓಡಾಡೋದು ನೋಡಿಬಿಟ್ಟು ಬಸವರಾಜ್ ಹೊರಟ್ಟಿ ಸಾಹೇಬರು, ಬೊಮ್ಮಾಯಿ ಅವರು, ರೋಟ್ ನನಗೆ ಇವತ್ತು ಜ್ಞಾಪಕ ಇದೆ, ರೋಟ್ರಿ ಸ್ಕೂಲ್ ಗೇಟ್ ಇದೆಯಲ್ಲ ಅಲ್ಲಿ ನಮ್ಮದು ಬೂತ್ ಇತ್ತು.
ಎಸ್ ಎಸ್
ರೋಟ್ರಿ ಸ್ಕೂಲ್ ಗೇಟ್ ಎರಡು ಭಾಗದಲ್ಲಿ ಇವರಿಬ್ಬರು ನಿಂತಾರೆ. ನಾನು ಯಾಕೆ ನಿಂತಾರೆ ಅಂತ ಬಂದು ಕೇಳಿದೆ. ಹೇಯ್, ನಿನ್ನನ್ನು ಸೋಲಿಸ್ಬೇಕಂತ ನಾವು ಬಂದು ನಿಂತೀವಿ. ಓ ಮೈ ಗಾಡ್, ನಾನು ಇಷ್ಟು ದೊಡ್ಡವಳಾಗಿದ್ದೀನಿ, ನನ್ನನ್ನು ಸೋಲಿಸ್ಬೇಕು. ಸೊ ಈ ಥರ ನಾನು ಪೊಲಿಟಿಕ್ಸ್ ಎಂಟ್ರ್ ಆಯ್ತೆ. ಬಟ್ ಅಲ್ಲಿ ನಾನು ಸೋತೆ. ಬಟ್ ನಾನು ಸೋತ ಮೇಲೆ the same day ನಾನು ತಿಳ್ಕೊಂಡೆ, ಒಬ್ಬರು ನೋಡ್ತೀರಾ ಸೋತ ಮೇಲೆ ಮನೇಲಿ ಹೋಗಿ ಸೇರ್ಕೊಂಡ್ಬಿಡ್ತಾರೆ. ಬಟ್ ನಾನು ಸೋತ ಮೇಲೆ ನಾನು ನೆಕ್ಸ್ಟ್ ಡೇಯಿಂದನೇ ನಮ್ಮ ಮನೆ ಒಳಗಡೆ ಇರಲೇ ಇಲ್ಲ, ನಾನು ಹೊರಗಡೆನೇ ಇದ್ದೆ. ಇಮಿಡಿಯೇಟಾಗಿ ನಾನು ಹೋಗಿ ನಂಗೆ ಜಿಲ್ಲಾಧ್ಯಕ್ಷ ಮಾಡಿ ಅಂತೇಳಿ ಮಹಿಳಾ ಅಧ್ಯಕ್ಷ ಆಗಿ ನಾನು ಈ ಒಂದು ಟುಡೇ ಮಹಿಳಾ ಕಾಂಗ್ರೆಸ್ ಹುಬ್ಳಿ ಧಾರವಾಡ ಜಿಲ್ ಸಿಟಿನಲ್ಲಿ ಮಹಿಳಾ ಕಾಂಗ್ರೆಸ್ಗೆ ಒಂದು ಸ್ಟೇಟಸ್ನ ನಾನು ತಂದು ಕೊಟ್ಟಿದ್ದೀನಿ. ಅದರಲ್ಲಿ ನಾ I feel proud. Whether anybody thinks or not I don't know, but ಎಲ್ಲೋ ಎಲ್ಲೋ ಮೂಲೆಯಲ್ಲಿದ್ದಂಥ ಮಹಿಳಾ ಕಾಂಗ್ರೆಸ್ನ ತಂದು ಕ್ರೀಮ್ ಅಲ್ಲಿ ತಂದು ಲೈಮ್ ಲೈಟಲ್ಲಿ ಇಟ್ಬಿಟ್ಟಿದ್ದೀನಿ. ಈಗ ಈಗ ಎಲ್ಲರೂ ಫೈಟ್ ಮಾಡ್ತಾರೆ. ಅವಾಗ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಯಾರೂ ಅಧ್ಯಕ್ಷರಾಗಕ್ಕೆ ಫೈಟ್ ಮಾಡಲ್ಲ, ಈಗ ಎಲ್ಲರೂ ಫೈಟ್ ಮಾಡ್ತಾರೆ. ಯಾಕಂದ್ರೆ because that status is been created ನಾವು
ಆ ಒಂದು ರೇಂಜಿಗೆ ಕೀರ್ತಿ ಪತಾಕೆ ಹಾರಿಸೋದ್ರಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಪ್ರಥಮ ಮಹಿಳೆ ಅಂತ ಹೇಳಿದ್ರೆ ಅದು ದೇವಕಿ ಯೋಗಾನಂದ್.
ಹಾಂ ಮಾಡಿದ್ದೀನಿ. ಇವತ್ತು ಎಷ್ಟೋ ಮಹಿಳೆಯರನ್ನ ನಮ್ಮ ಹುಬ್ಳಿ ಧಾರವಾಡ ಜಿಲ್ಲೆನಲ್ಲಿ ನೀವೇನು ಮಹಿಳೆಯರು ನೋಡ್ತಾ ಇದ್ದೀರಾ, ಪಕ್ಷದಲ್ಲಿ ಓಡಾಡ್ತಿರೋರು ಸಾಕಷ್ಟು ಜನ ಮಹಿಳೆಯರನ್ನ ನಾನು ಕರ್ಕೊಂಬಂದು ಸೇರಿಸಿ ಅವ್ರನ್ನ ಪೊಲಿಟಿಕಲಿ ಎಂಪವರ್ ಮಾಡಿದ್ದೀನಿ.
ಸರಿ ಮೇಡಮ್, ನೀವು ಇಷ್ಟೆಲ್ಲ ಹೇಳಿದ್ರಿ, ನಾ ಅಲ್ಲಿಗೆ ಬರ್ತಾ ಇದ್ದೇನೆ.
ಬಟ್ ನಾನು ಎಮ್ ಎಲ್ ಎ ಆಗಬೇಕು ಅಂತ ನನ್ನ ಮನಸ್ಸಲ್ಲಿದೆ ಇದೆ. ನನಗೆ ಯಾವುದೋ ಒಂದು ಕ್ಷೇತ್ರದಲ್ಲಿ ತಗೋಬೇಕು ಅಂದರೆ ಮಹಿಳಾ ರಿಸರ್ವೇಷನ್ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಮಹಿಳಾ ರಿಸರ್ವೇಷನ್ ಯಾಕಂದರೆ ಈಗಾಗಲೇ ನಿಮ್ಗೆ ಗೊತ್ತಿದೆ, ಇಸ್ಮಾಯಿಲ್ ಟಮಟಗರ್ ಇಲ್ಲಿದ್ದರು, ಅಲ್ಲಿ ನಿಮ್ಮ ನಮಗೆ ಸೆಂಟ್ರಲಲ್ಲಿ ತುಂಬ ಫೈಟ್ ಇತ್ತು, ಕಲ್ಗಟ್ಟಿಗಿನಲ್ಲಿ ಸಾಹೇಬ್ರಿದ್ದಾರೆ, ಧಾರವಾಡ ಗ್ರಾಮೀಣಲ್ಲಿ ವಿನಯ್ ಕುಲಕರ್ಣಿ ಅವರಿದ್ದಾರೆ, ಕುಂದಗೋಳಲ್ಲಿ ಶಿವಳ್ಳಿಯವರಿದ್ದರು. ಸೊ ಈ ಥರ ಒಂದು ಆಲ್ರೆಡಿ ಇರುವಂಥ ಕ್ಷೇತ್ರದಲ್ಲಿ ನಾವು ಕೈ ಹಾಕ್ಕೊಂಡು ಜಗಳಾಡ್ಕೊಂಡು ಮಾಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ. I want to, ನನಗೆ ಒಂದು ಎಮ್ ಎಲ್ ಎ ಟಿಕೆಟ್ ಸಿಕ್ಕರೆ ನಮ್ಮೆಲ್ಲ ಲೀಡರ್ಸ್ ಪಕ್ಷಾತೀತವಾಗಿ ನನಗೆ ವೋಟ್ ಹಾಕಬೇಕು ಅನ್ನೋದು ನನ್ನ ಆಸೆ.
ಎಸ್ ಎಸ್
ಆ ಆ ಥರ ಒಂದು ಡೆವಲಪ್ಮೆಂಟ್ ನನ್ನ ಸಿಟಿ ಒಳಗಡೆ ಈಗ ಮಾಡ್ಕೊಂಡಿದ್ದೀನಿ.
Only I'm waiting for thirty three percent reservation. ಆಗಲ್ಲ, ಮೊನ್ನೆನೂ ನನಗೆ ಡಿ ಕೆ ಸಾಹೇಬ್ರು ಅಂದರು, ಏಯ್ ಮೊದಲು ಒಂದು ಕ್ಷೇತ್ರಕ್ಕೆ ಎಲೆಕ್ಷನ್ ನಿಲ್ಲೋದು ಕಲಿ ನೀನು ಅಂತ ಬೈದರು ನನಗೆ.
ಹ್ಞೂ
ಟಿಕೆಟ್ ಕೇಳೋದು ಕಲಿ ಫಸ್ಟು ಅಂದರು. ಸರ್ ತಗೋತೀನಿ ಸರ್, ತರ್ಟಿ ತ್ರೀ ಪರ್ಸೆಂಟ್ ಬಂದರೆ ನಾನು ಬಿಡೋದೇ ಇಲ್ಲ ಸರ್ ಅಂತ ಹೇಳಿದ್ದೀನಿ.
ಸರಿ ಮೇಡಮ್, ನನ್ನ ಕೊನೆಯ ಪ್ರಶ್ನೆ. ಸುಮಾರು ಹೊತ್ತಾಯಿತು ನನ್ನ ಸಂದರ್ಶನ ಪ್ರಾರಂಭ ಆಗಿ. ಸಂದರ್ಶನಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಮೊದಲನೇದಾಗಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮತ್ತು ಇನ್ ಸರ್ವೆ ಕಡೆಯಿಂದ, ಈ ತಂಡದ ಕಡೆಯಿಂದ ನಾನು ಚಿರಋಣಿ ಮತ್ತು ಆಭಾರಿಯಾಗಿರ್ತೇನೆ. ನನ್ನ ಕೊನೆಯ ಪ್ರಶ್ನೆ, ಒಂದೂವರೆ ವರ್ಷದ ರಾಜ್ಯ ಸರ್ಕಾರ ಐದು ಗ್ಯಾರಂಟಿ, ಹನ್ನೊಂದು ವರ್ಷದ ಎನ್ ಡಿ ಎ ಸರ್ಕಾರ, ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ ಆಡಳಿತ ರಾಜ್ಯ ಸರ್ಕಾರ ಆಡಳಿತಕ್ಕೆ ಹೋಲಿಕೆ ಮಾಡಲಿಕ್ಕೆ ಬರೋದಿಲ್ಲ. ಅಂದರೆ ಈ ಸರ್ಕಾರ ಆ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇದು ರಾಜ್ಯದಲ್ಲಿದೆ, ಅದು ಕೇಂದ್ರದಲ್ಲಿದೆ, ಅಥವಾ ಆ ಕೇಂದ್ರದಲ್ಲಿ ಮುಗಿದಾಗ ಈ ಸರ್ಕಾರ ಬಂದರೆ ಅದು ಒಂದು ಹೋಲಿಕೆ ಮಾಡಬಹುದು. ಆದರೆ ಇಲ್ಲಿಯ ಒಂದೂವರೆ ವರ್ಷ ಸರ್ಕಾರ, ಅಲ್ಲಿಯ ಕೇಂದ್ರ ಸರ್ಕಾರ, ಆ ರಾಜ್ಯ ಸರ್ಕಾರ ಒಂದೂವರೆ ವರ್ಷದಿಂದ ಆಡಳಿತ ನಡೆಸ್ತಾ ಇದೆ, ಕೇಂದ್ರ ಸರ್ಕಾರ ಹನ್ನೊಂದು ವರ್ಷದ ಆಡಳಿತ ನಡೆಸ್ತಾ ಇದೆ. ನಿಮ್ಮ ಸರ್ಕಾರಕ್ಕೆ ಆ ಸರ್ಕಾರ ಏನು ಅನುಕೂಲ ಮಾಡಿಕೊಟ್ಟಿದೆ ಅಂದರೆ ಬಜೆಟ್ನಲ್ಲಿ ಕೇಳ್ತಾ ಇದ್ದೇನೆ ಮೊದಲನೇದು.
ನೋ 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 ಬಡ್ಜೆಟಾ ಜಗಳ ಆಡಿದ್ರು ಕೊಡಲ್ಲ
ಯಾಕೆಂದರೆ ಒಂದು ನಿಮಿಷ ಒಂದು ನಿಮಿಷ ಮೇಡಮ್, ನಿರ್ಮಲಾ ಸೀತಾರಾಮನ್ ಅವರಿಗೆ ಹೋಗಿ ನಿಮ್ಮ ಸಚಿವರುಗಳು, ನಿಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯವರು ಹೋಗಿ ಭೇಟಿ ಮಾಡಿದರು. ಆದರೂ ಕೂಡ ಏನು ಅನುಕೂಲ? ಹನ್ನೊಂದು ವರ್ಷದ ಸರ್ಕಾರ ಅಂದರೆ ಈಗ ಒಂದು ವರ್ಷದಲ್ಲಿ ಬಂದಿರತಕ್ಕಂಥ ಸರ್ಕಾರ ಈ ಒಂದೂವರೆ ವರ್ಷ ಸರ್ಕಾರಕ್ಕೆ ಏನು ಅನುಕೂಲ ಮಾಡಿಕೊಟ್ಟಿದೆ ಕೇಂದ್ರದಿಂದ? ಅನುಕೂಲ ಆಗಿದೆಯಾ ಆಗಿಲ್ವಾ? ಹಿಂದೆ ಜೆ ಡಿ ಎಸ್ ಮತ್ತು B J J D S ಮತ್ತು ಕಾಂಗ್ರೆಸ್ ಇದ್ದಂಥ ಸಂದರ್ಭದಲ್ಲಿ ಸರ್ಕಾರನೂ ಕೂಡ ಕೇಂದ್ರದಲ್ಲಿ ಅವ್ರದ್ದಿತ್ತು. ಮೊನ್ನೆ ಉಪಚ ಹದಿನೇಳು ಜನ ಉಪಚುನಾವಣೆಯಲ್ಲಿ ತಮ್ಮ ಸರ್ಕಾರ ಮಾಡಿಕೊಂಡ್ರು, ಮೂರುವರೆ ವರ್ಷದಲ್ಲಿ ಅಧಿಕಾರದಲ್ಲಿ ಬಂದರು. ಬೊಮ್ಮಾಯಿಯವರಾದರು, ಬಸವರಾಜ ಸರಿ ಯಡಿಯೂರಪ್ಪನವರಾದರು, ಬೊಮ್ಮಾಯಿಯವರಾದರು. ಅವಾಗ ಸಿಕ್ಕಿರ್ತಕ್ಕಂಥ ಅನುಕೂಲ ಈಗ ನಿಮ್ಮ ಸರ್ಕಾರಕ್ಕೆ ಏನು ಸಿಕ್ಕಿದೆ? ನನ್ನ ಕೊನೆ ಪ್ರಶ್ನೆ.
ನೋಡಿ. ನಾನು ಒಂದು ಮಾತು ಹೇಳ್ತೀನಿ, ನೀವು ನೋಡ್ತಾ ಇದ್ದೀರಾ ಈಗ ತೆಲಂಗಾಣ, ಆಂಧ್ರ, ಆಂಧ್ರ ಪ್ರದೇಶ ಅಲ್ಲೆಲ್ಲ ನೋಡ್ತಾ ಇದ್ದೀರಾ. ಮೋದಿ ಅವರು ಈಗ ಎಷ್ಟು ಫಂಡ್ಸ್ ಕೊಟ್ಟಿದ್ದಾರೆ ಅವ್ರಿಗೆಲ್ಲ?
ಸಾವಿರಾರು ಕೋಟಿ ಕೊಟ್ಟಿದ್ದು,
ನಮಗೇನಾದರೂ ಕೊಟ್ಟಿದ್ದಾರಾ? ಟೋಟಲ್ ಮಲತಾಯಿ ಧೋರಣೆ ಅಂದರೆ ಕರ್ನಾಟಕ.
ಎಸ್.
ಮೋದಿ ಅವ್ರಿಗೆ, ಅಮಿತ್ ಶಾಗೆ ಕರ್ನಾಟಕ ಅಂದರೆ ಸೇರೋದೇ ಇಲ್ಲ,
ಹ್ಞೂ ಹ್ಞೂ
ಕರ್ನಾಟಕಕ್ಕೇನು ಕೊಡೋದೇ ಇಲ್ಲ ಅವರು. Because no, ಅವರಿಗೆ ಮೇಜರ್ ಪ್ರಾಬ್ಲಮ್ ಅಂದರೆ ನಮ್ಮ ಕರ್ನಾಟಕ.
ಹ್ಞೂ
ಎಲ್ಲಿ ಬಿ ಜೆ ಪಿ ಎಂಟ್ರಿ ಸರಿಯಾಗಿ ಆಗಕ್ಕೆ ಆಗ್ತಾ ಇಲ್ಲ ಅಂದರೆ that is only in Karnataka.
Karnataka
ಅವ್ರಿಗೆ ಇಲ್ಲಿ ಎಂಟ್ರಿ ಮಾಡೋಕ್ಕೆ ಏನಾದರೂ ಕಮಲ ಆಪ್ರೇಷನ್, ಆ ಆಪ್ರೇಷನ್, ಈ ಆಪ್ರೇಷನ್ ಎಲ್ಲ ಹೇಳ್ತಾರೆ, ಎಲ್ಲ ಹೇಳ್ತಾರೆ.
ಹಿತ್ತಲು ಬಾಗಲ, ಮಂಚು ಬಾಗಲ, ಆಕಾಶದಿಂದ.
But they are not able to, ಅವ್ರಿಗೆ ನಮ್ಮ ಕರ್ನಾಟಕದ ಗ್ರಿಪ್ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಅವ್ರಿಗೆ ಏನು ಅಂದರೆ ಯಾವುದೇ ಫಂಡ್ ಫಂಡ್ಸೇ ಕೊಡಲ್ಲ ನಮಗೆ. ಹಾಂ, ನಾವು ಕಲೆಕ್ಟ್ ಮಾಡಿದಂಥ ಜಿ ಎಸ್ ಟಿನಲ್ಲಾದರೂ ಕೊಡ್ಬೋದಾ? ನಿರ್ಮಲಾ ಸೀತಾರಾಮನ್, ನಾನು ಹೇಳ್ಬೇಕಂದ್ರೆ ನೀವು ಗುಂಡಾಯಿಸಮು, ರೌಡಿಸಮು, ಅದು ಇದು ಎಲ್ಲ ಹೇಳ್ತಾರೆ, ಹೌದಾ? ಡಿಜಿಟಲ್ ಗುಂಡಾಯಿಸಮ್ ಯಾರು ಮಾಡ್ತಾರೆ ಅಂದರೆ that is Nirmala Sitharaman.
I call it like that only.
Yes.
Digital goondaism she does. ಬ್ಯಾಂಕಲ್ಲಿ ಹೋಗಿ ಕೇಳಿ, even bank people are not happy. ಈ ಅವ್ರಿಗೆ ಬರುವಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ನೋಡಬೇಕು. ಬ್ಯಾಂಕಲ್ಲಿ ಕೆಲಸನೂ ಮಾಡೋಕ್ಕಾಗಲ್ಲ, ಆ ಥರ ರೂಲ್ಸ್ ರೆಗ್ಯುಲೇಷನ್ಸ್ ಹಾಕ್ತಾರೆ. ಜಿ ಎಸ್ ಟಿ ಅಂತ ಹೇಳ್ಬಿಟ್ಟು ಏನು ಸಾವಿರಾರು ಲಕ್ಷ ಕೋಟಿ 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 ಲೂಟಿ ಮಾಡ್ತಾ ಇದ್ದಾರೆ. ಅದನ್ನು ತೊಗೊಂಡೋಗಿ ಎಲ್ಲಿ ಹಾಕ್ತಾ ಇದ್ದಾರೆ? ವೆರಿ ಸಿಂಪಲ್, ಇನ್ಫ್ರಾಸ್ಟ್ರಕ್ಚರ್ ಅಂತ ಹೇಳ್ತಾರೆ. ಇನ್ಫ್ರಾಸ್ಟ್ರಕ್ಚರ್ ಯಾರು ಮಾಡ್ತಾ ಇದ್ದಾರೆ? ಅವ್ರದ್ದೇ ಮಕ್ಕಳು ಮಾಡ್ತಾರೆ. ನಿತಿನ್ ಗಡ್ಕರಿ ಮಕ್ಕಳು, ಅಮಿತ್ ಶಾ ಮಕ್ಕಳು, ಅಮಿತ್ ಶಾ ಫ್ಯಾಮ್ಲಿ, ಸೀತಾರಾಮನ್ ಫ್ಯಾಮ್ಲಿ.
ಸೀತಾರಾಮನ್ ಅವರು.
ಸೀತಾರಾಮನ್ ಅವ್ರ ಗಂಡನೇ ಬರೆದಿದ್ದಾರೆ ಬುಕ್ಕು, ನೋಡಿದ್ರ ನೀವು? ಓದಿದ್ರ ಬುಕ್ನ? Against Nirmala Sitharaman, against Modi. He himself is written that book, you should read that.
ಸರಿ.
So ನಮಗೆ ಟೋಟ್ಲಿ ಮಲ್ತಾಯಿ ಧೋರಣೆ ಆಗಿದೆ. ನಮ್ಮ ಸಿ ಎಮ್ ಆಗಲಿ, ನಮ್ಮ ಡಿ ಕೆ ಸಾಹೇಬ್ರಾಗಲಿ, ನಮ್ಮ ಮಂತ್ರಿಗಳಾಗಲಿ, ಇಷ್ಟು ಸರಿ ಹೋಗ್ತಾರೆ, ಅವ್ರನ್ನ ಮೀಟ್ ಮಾಡಿ ಲಾಬಿ ಮಾಡ್ಕೊಂಡು ಬರ್ತಾರೆ. ನಮ್ಗೆ ಕೊಡಬೇಕಾಗಿರೋ ಅನುದಾನನ ಕೊಡಲ್ಲ. ಅಲ್ಲಿ ಏನೂ ಬೇಡ, ಬಡವ್ರ ಅಕ್ಕಿ ನೋಡಿ, ಈಗ ನಾವು ಅಕ್ಕಿ ಕೊಡ್ತೀವಂತ ಗ್ಯಾರಂಟಿ ನಮ್ಮ ಪಕ್ಷ ಹೇಳಿದೆ. ಆ ಅಕ್ಕಿನಲ್ಲಿ ಎಷ್ಟು ಪರ್ಸೆಂಟೇಜ್ ಅಲ್ಲಿಂದ ಬರಬೇಕು? ಅವ್ರ ಗುಡೋನಿಂದ ಬರಬೇಕಲ್ವಾ, ಕೇಂದ್ರ ಸರ್ಕಾರ ಗುಡೋನಿಂದ.
ಹ- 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 ಹೌದು.
ಅವ್ರು ಔಟ್ರೈಟ್ ಆಗಿ ಪಾಯಿಂಟ್ ಬ್ಲ್ಯಾಂಕ್ ಆಗಿ ಅವ್ರು ನಾವು ಕೊಡಲ್ಲ ಅಂತ ಕೊಟ್ಬಿಟ್ರು. ಅವ್ರು ಕೊಡಲ್ಲ ಅಂದ ತಕ್ಷಣ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಏನು ಮಾಡಿದ್ರು?
ಹಣ ಕೊಟ್ಟರು.
ಹಣ ಕೊಟ್ಬಿಟ್ರು. ಹಂಗಂದ್ರೆ ಬಡವ್ರ ಬಗ್ಗೆ ಕಾಳಜಿ ಇಲ್ಲದೆ ಇರುವಂಥ ನರೇಂದ್ರ ಮೋದಿ ಬೇಕಾ? ಬಡವ್ರ ಬಗ್ಗೆ ಫುಲ್ ಕಾಳಜಿ ಇರುವಂಥ ಕಾಂಗ್ರೆಸ್ ಪಕ್ಷ ಬೇಕಾ? ಅದಕ್ಕೆ ಈ ಮೂರು ಕ್ಷೇತ್ರದಲ್ಲಿ ನಾವು ಗೆದ್ದಿರೋದು.
ಸರಿ ಮೇಡಮ್, thank you. ನನ್ನ ಕೊನೆಯದಾಗಿ ತರ್ಟಿ ತ್ರೀ ಪರ್ಸೆಂಟ್ ಮಹಿಳಾ ರಿಸರ್ವೇಷನ್ ಬಂದರೆ, ನನ್ನ ಕೊನೆ ಪ್ರಶ್ನೆ ಮೇಡಮ್ ಇದು, ಇದರ ಮುಂದುಗಡೆ ಪ್ರಶ್ನೆ ಇಲ್ಲ. ತರ್ಟಿ ತ್ರೀ ಪರ್ಸೆಂಟ್ ಮಹಿಳಾ ರಿಸರ್ವೇಷನ್ ಆಗಿ ಬಂದರೆ ದೇವಕಿ ಯೋಗಾನಂದ್ ಅವರು ಯಾವ ರೂಪದಲ್ಲಿ ಕಾಣಬಹುದು? ಮಾಜಿ ಮಹಿಳಾ ಅಧ್ಯಕ್ಷರಾಗಿ ಕಾಣಬಹುದಾ ಅಥವಾ ಬಿಫಾರ್ಮ್ ಪಡೆದಿರ್ತಕ್ಕಂಥ ದೇವಕಿ ಮೇಡಮ್ ಅವ್ರ ಕಾ ದೇವಕಿ ಯೋಗಾನಂದ್ ಅವ್ರು ಕಾಣಬಹುದಾ?
ನಾನು ಮೊದಲೇ ಮತ್ತು ನಿಮಗೆ news forty three India ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ, ಎಲ್ಲ ವೀಕ್ಷಕರಿಗೆ.
India. Thank you madam.
ಯಾಕಂದರೆ ಇಷ್ಟು ದೂರ ಬಂದು ನನ್ನನ್ನು ಗುರುತಿಸಿ ನೀವು ಇಂಟರ್ವ್ಯೂ ತೊಗೊಂಡಿದ್ದೀರಾ. ನಾನು ಲೈಮ್ ಲೈಟಲ್ಲಿ ಇರ್ಲಿಕ್ಕೆ ಆಸೆನೇ ಪಡಲ್ಲ. ನಾವು ತೆರೆ ಮರೆಯಲ್ಲಿ ಇದ್ದು ನಾವು ಕೆಲಸ ಮಾಡೋರು. ಅಂಥವ್ರನ್ನ ನೀವು ಹುಡ್ಕಾಡ್ಕೊಂಡು ಬಂದುಬಿಟ್ರಿ. ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಷನ್ನ ಆ್ಯಕ್ಚುಲಿ ನಮ್ಮ ಸೋನಿಯಾ ಗಾಂಧಿ ಮೇಡಮ್ ಆ ಬಿಲ್ನ ಪಾಸ್ ಮಾಡಬೇಕು ಅಂತ ತುಂಬ ಫೈಟ್ ಮಾಡಿದರು. ಆವಾಗ ಮೋದಿ ಸಪೋರ್ಟ್ ಮಾಡಿರಲಿಲ್ಲ. ಇವಾಗೇನೋ ನಾವು ಮಾಡ್ತೀವಿ at any cost, one nation one election, thirty three percent women reservation ಮಾಡ್ತೀವಿ ಅಂತ ಹೇಳ್ತಾರೆ. ಆಗ್ಬೋದಂತ ತಿಳ್ಕೊಂಡಿದ್ದೀನಿ. ಅದಾದರೆ ನಮ್ಮ ಧಾರವಾಡ ಜಿಲ್ಲೆನಲ್ಲಿ ಯಾವುದೇ ಕ್ಷೇತ್ರ ಇರಲಿ, ಎರಡು ಟಿಕ್ ಎರಡು ಕ್ಷೇತ್ರದಲ್ಲಿ ರಿಸರ್ವೇಷನ್ ಆಗುತ್ತಾ ಅಥವಾ ಒಂದು ಕ್ಷೇತ್ರದಲ್ಲಿ ರಿಸರ್ವೇಷನ್ ಆಗುತ್ತಾ ಗೊತ್ತಿಲ್ಲ. ಎಲ್ಲೇ ಆಗಲಿ ಹಂಡ್ರೆಡ್ ಪರ್ಸೆಂಟ್ ನಾನು ಟಿಕೆಟ್ ಕೇಳ್ತೀನಿ ಅಂಥೇಳಿ ನಾನು ಆಲ್ರೆಡಿ ನಮ್ಮ ಎಲ್ಲ ಕೆ ಪಿ ಸಿ ಸಿನ ಅಧ್ಯಕ್ಷರಿಗಾಗಲಿ, ನಮ್ಮ ಈವನ್ ಡೆಪ್ಟಿ ಸಿ ಎಮ್ ಆದಂಥ ಇವರು ನಮ್ಮ ಹೋಮ್ ಮಿನಿಸ್ಟರ್ ಆದಂಥ ಪರಮೇಶ್ವರಪ್ಪ ಸಾಹೇಬ್ರಿಗೂ ಮೊನ್ನೆ ಹೇಳಿದೆ, ಸರ್ ನನಗೆ ಲಾಸ್ಟ್ ಟೈಮ್ ನೀವು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ನನಗೇನೂ ಮಾಡಿಲ್ಲ, ಈ ಸರಿ ನೀವು ನಂಗೆ ಟಿಕೆಟ್ ಕೊಟ್ಟಿಲ್ಲ ಅಂದರೆ ನೋಡಿ ಅಂತ ಒಂದು ಕೇಳಿದ್ದೆ. ಏ ರಿಸರ್ವೇಷನ್ ಬಂದಾಗ ಬಾಮ ಅಂತ ಹೇಳಿದ್ರು. ರಿಸರ್ವೇಷನ್ ಬಂದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಟಿಕೆಟ್ನ ಬಿಡೋದೇ ಇಲ್ಲ, ಟಿಕೆಟ್ ತೊಗೊಂಡೇ ತೊಗೋತೀನಿ. ಯಾವುದೇ ಕ್ಷೇತ್ರ ಇರಲಿ, ಅದು ಅದು ಧಾರವಾಡ ಇರಲಿ, ಹುಬ್ಳಿನೇ ಇರಲಿ, ಸೆಂಟ್ರಲ್ ಹುಬ್ಳಿ ಇರಲಿ, ವೆಸ್ಟ್ ಇರಲಿ, ಹುಬ್ಳಿ ಸಿಟಿ ಇರಲಿ, ಹುಬ್ಳಿ ಸಿಟಿನೂ ಚೇಂಜ್ ಆದರೆ ನಾನು ನಿಂತೇ ಬಿಡ್ತೀನಿ. <laughs> ಅಬೇ ಸರ್ ಅಬೇ ಸರ್ ಫುಲ್ ಸಪೋರ್ಟಲ್ಲಿ ನಿಂತು ಬಿಡ್ತೀನಿ ನಾನು.
Yes,
so ಆ ಥರ ಅದಕ್ಕೆ ನಾನು ಮೊನ್ನೆ ನಮ್ಮ ವಿನಯ್ ಕುಲಕರ್ಣಿ ಸಾಹೇಬ್ರಿಗೂ ಮತ್ತು ನಮ್ಮ ಮಿನಿಸ್ಟರ್ಸ್ಗೆಲ್ಲ ಹೇಳಿದೆ, ನೋಡಿ ಸರ್ ಈ ಸರಿ ಮಹಿಳಾ ರಿಸರ್ವೇಷನ್ ಬಂದರೆ ದಯವಿಟ್ಟು ತಾವು ತನ್ನ ಹೆಂಡತಿಗೆ ಮಕ್ಕಳಿಗೆ ಟಿಕೆಟ್ ಕೊಡಬೇಡಿ, ನಮ್ಮಂಥ ದುಡ್ದವ್ರಿಗೆ ಮಹಿಳೆಯರಿಗೆ ಟಿಕೆಟ್ ಕೊಡಿ ಅಂತಲೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ.
okay, thank you. ಕೊನೆಯದಾಗಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಉದ್ಯೋಗದಲ್ಲಿ ಯಶಸ್ವಿ, ಉದ್ಯೋಗ ಕೊಡೋದ್ರಲ್ಲಿ ಯಶಸ್ವಿ, ಬಡವರಿಗೆ ಆಶಾಕಿರಣವಾಗಿರ್ತಕ್ಕಂಥವ್ರು, ಮಹಿಳಾ ಅಂದರೆ ಏನು, ಕಾಂಗ್ರೆಸ್ ಮಹಿಳಾ ಘಟಕದಲ್ಲಿ ಏನಿದೆ, ಮಹಿಳಾ ಘಟಕದಿಂದ ಹೊರಗಡೆ ಬಂದರೆ ಮ ಕಾಂಗ್ರೆಸ್ನಿಂದ ಮಹಿಳಾ ಏನು ಮಾಡಬಹುದು ಅನ್ನುವಂಥ ವಿಚಾರನ ತೋರಿಸಿಕೊಟ್ಟಿರ್ತಕ್ಕಂಥ ದೇವಕಿ ಯೋಗಾನಂದ್ ಅವರು. ಕೊನೆಯದಾಗಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಕ್ಷೇತ್ರದ ಜನನಾಯಕ, ಮುಂದಿನ ಸೇವಕ ವಿಶೇಷ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ರಿ. ಕೊನೆಯದಾಗಿ ಒಂದು ಮೆಸೇಜ್ ಕೊಡೋದಾದರೆ, ರಾಜ್ಯದಲ್ಲಿ ಕೂಡ ನೀವು ಪರಿಚಯ ಇದ್ದೀರಿ ಮತ್ತು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪರಿಚಯ ಇದ್ದೀರಿ. ಜಿಲ್ಲೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಹೋಗಿ ದೇವಕಿ ಯೋಗಾನಂದ್ ಅಂತ ಹೇಳಿದ್ರೆ ಸಾಕು, ಅದಪ್ಪ ಇವರೆಲ್ಲ ಕೆಲಸ ಕೊಟ್ಟರಲ್ಲ ಮಹಿಳೆಯರಿಗೆ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂಥವ್ರು ಅಂತ ಹೇಳ್ತಾರೆ. ಕೊನೆಯದಾಗಿ ನಿಮ್ಮ ನಿಮ್ಮನ್ನು ಪ್ರೀತಿಸುವ, ನಿಮ್ಮನ್ನು ಗೌರವದಿಂದ ಕಾಣುವ, ನಿಮ್ಮನ್ನು ತಾಯಿ ಮತ್ತು ಅಕ್ಕ ತಂಗಿ ಅಂತ ಅನ್ಕೊಂಡಿರ್ತಕ್ಕಂಥ ಮತ್ತು ನಿಮ್ಮನ್ನು ಒಂದು ಪ್ರೀತಿ ವಿಶ್ವಾಸದಿಂದ ಕಾಣುವಂಥ ಪ್ರತಿಯೊಬ್ಬ ಮತದಾರರಿಗೆ, ಪ್ರತಿಯೊಂದು ಮುಖಂಡರಿಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಒಂದು ಮೆಸೇಜ್ ಕೊಡೋದಾದರೆ ಆ ಮೆಸೇಜ್ ಏನು ಕೊಡಲಿಕ್ಕೆ ಇಷ್ಟಪಡ್ತೀರ?
ಎಲ್ಲ ನೀವು ಹೇಳ್ತಾ ಇರೋದು ನಮ್ಮ ಮತದಾರರಿಗೆ, ಹ್ಞೂ ಮುಖಂಡರಿಗೆ ಮುಖಂಡರಿಗೆ ನಾನೇನು ಹೇಳೋ ಅವಶ್ಯಕತೆ ಇಲ್ಲ.
ಎಸ್ ಮೇಡಮ್, ಮತದಾರರಿಗೆ ಮತ್ತು ಮುಖಂಡರಿಗೆ. ಅಲ್ಲ, ಮೆಸೇಜ್ ಅಂತ ಹೇಳಿದ್ರೆ ಮುಂದೆ ತರ್ಟಿ ತ್ರೀ ಪರ್ಸೆಂಟ್ ಬಗ್ಗೆ ಮುಖಂಡರಿಗೆ ಮೆಸೇಜು, ಮತ್ತು ತರ್ಟಿ ತ್ರೀ ಪರ್ಸೆಂಟಲ್ಲಿ ಬಿ ಫಾರ್ಮ್ ಅವಕಾಶ ಪಡೆದುಕೊಂಡ್ರೆ ಮತ್ತು ಮತದಾರರಿಗೆ.
ತ ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಷನ್ ಅಂದರೆ ಮುಖಂಡರಿಗೆ ನಾನು ಹೇಳ್ಕೊಳ್ಳೋದೇನೆಂದರೆ, ಮೊದಲು ಜಿಲ್ಲೆನಲ್ಲಿ ಕನಿಷ್ಠ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಫೀಲ್ಡಲ್ಲಿ ಗ್ರಾಸ್ ರೂಟ್ ಲೆವೆಲಲ್ಲಿ, ಬೂತ್ ಲೆವೆಲಲ್ಲಿ ಪಬ್ಲಿಕ್ ಜೊತೆಗೆ ಅಥವಾ ಜನರ ಜೊತೆಗೆ, ವೋಟರ್ಸ್ ಜೊತೆಗೆ ಸದಾಕಾಲವಾಗಿ ಟಚ್ಚಲ್ಲಿ ಇದ್ದಂಥ ಮಹಿಳೆಯರಿಗೆ ಅವಕಾಶ ಕೊಡಲೇಬೇಕು. ಜಾತಿ ಕ್ಷೇತ್ರ ಅಂತ ನೋಡಿಬಿಟ್ಟು ಈ ಜಾತಿಗೆ ಕೊಡೋಣ, ಆ ಜಾತಿಗೆ ಕೊಡೋಣ ಅಂತ ಹೇಳಿದೆ. ಮಹಿಳೆ ಅನ್ನೋ ಒಂದು ಜಾತಿನ ಕನ್ಸಿಡರ್ ಮಾಡಬೇಕು, ಮಹಿಳೆ ಅಂತ ಒಂದು ಜಾತಿನ ಕನ್ಸಿಡರ್ ಮಾಡಬೇಕು, ಮಾಡಿ
ಎಸ್ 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 ಇದು ಒಂದು ಜಾತಿ ಇದೆ ಅಂತ ಅನ್ಕೋಬೇಕು.
ಅನ್ಕೋಬೇಕು.
ಎಸ್
ಯಾಕಂದರೆ ಅನ್ ಅನ್ ಆ ಥರ ಮಾಡಿ ಗುರುತಿಸಿ ನನ್ನಂಥವ್ರಿಗೆ ಟಿಕೆಟ್ ಕೊಡ್ಬೇಕಂತ ಹೇಳ್ತೀನಿ.
ಓಕೆ, ಮತ ಮುಖಂಡರಿಗೆ ಇದು.
ಮುಖಂಡರಿಗೆ. ಹಾಂ,
ಈಗ ಮತದಾರರಿಗೆ ಮತ್ತು ನಿಮ್ಮನ್ನು ಅತಿ ಹತ್ತಿರದಿಂದ ಕಂಡಿರ್ತಕ್ಕಂಥ ಮತ ಬಾಂಧವರು, ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ನಿಮ್ಮ ಸಹಾಯಕರು, ಆಪ್ತದರ್ಶಿಗಳು ಮತ್ತು ನಿಮ್ಮನ್ನು ಒಂದು ಕುಟುಂಬವಾಗಿ ನೋಡುವವರು ಮತದಾರರಿಗೆ ಏನು ಹೇಳಿಕ್ಕೆ ಇಷ್ಟಪಡ್ತಾರೆ?
ನನಗೆ ಹುಬ್ಳಿ ಧಾರವಾಡಲ್ಲಿ ಅಂತಾಗಲಿ, ಧಾರವಾಡ ಜಿಲ್ಲೆನಲ್ಲ ಅಂತಾಗಲಿ, ನಾನು ಸಾಕಷ್ಟು ಜನ ಮಹಿಳಾ ಮಹಿಳೆಯರ ಜೊತೆಗೆ ತುಂಬ ಟಚ್ ಇದೆ ನಂದು. ಗಂಡಸರ್ಕಿಂತ ಮಹಿಳೆಯರ ಜೊತೆ ಟಚ್ ಜಾಸ್ತಿ, ಯುವಕರ ಜೊತೆ ತುಂಬ ಟಚ್ಚಲ್ಲಿ ಇರ್ತೀನಿ. ನಾನು ಬೇಸಿಕ್ಲಿ ಏನು ನೋಡಿದ್ದೀನಿ ಅಂದರೆ, they have ನನ್ನ ಮೇಲೆ ತುಂಬ ಕಾನ್ಫಿಡೆನ್ಸ್ ಅವರಿಗೆ. ಅವ್ರು ತಮ್ಗೇನೇ ಕಷ್ಟ ಇದ್ದರು, ಸುಖ ಇದ್ದರು, ಅಥವಾ ತಮಗೇನೋ ಒಂದು ಡಿಸಿಷನ್ ತೊಗೋಬೇಕಂದ್ರೆ ಡಿಸಿಷನ್ ತೊಗೊಳಕ್ಕಾಗಲ್ಲ ಅಂದರೆ ನನಗೆ ಫೋನ್ ಮಾಡಿ ಕೇಳಿ ಡಿಸಿಷನ್ ತೊಗೋತಾರೆ. ಸೊ ಅಂಥವ್ರಲ್ಲೆಲ್ಲ ನಾನು ಏನು ಕೇಳ್ಕೊತಾ ಇದ್ದೀನಿ ಅಂದರೆ, ಮುಂದೆ first generation, new generation, youngsters, ಸಣ್ಣ ಹುಡುಗಿಯರು ಪೊಲಿಟಿಕ್ಸಲ್ಲಿ ಬರಲಿಕ್ಕೆ ಎಲ್ಲರೂ ನಾವೆಲ್ಲರೂ ಸೇರಿ ಅವಕಾಶ ಮಾಡಿ ಕೊಡಬೇಕು, ಅಂಥವ್ರನ್ನೆಲ್ಲ ನಾವು ಸಪೋರ್ಟ್ ಮಾಡಬೇಕಂತ ಹೇಳ್ತೀನಿ. ಮುಂದೆ ನಾನೇನಾದರೂ ಎಲೆಕ್ಷನ್ ನಿಂತರೆ ಎಲ್ಲರೂ ನನಗೆ ವೋಟ್ ಮಾಡಬೇಕಂತ ರಿಕ್ವೆಸ್ಟ್ ಮಾಡ್ಕೊತೀನಿ.
ಓಕೆ, thank you, ತುಂಬ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಕ್ಷೇತ್ರದ ಜನನಾಯಕ ಮತ್ತು ಮುಂದಿನ ಸೇವಕ ಯಾರು ವಿಶೇಷ ಸಂದರ್ಶನದಲ್ಲಿ ಭಾಗಿಯಾದ್ರಿ. ಉದ್ಯೋಗ ಕೊಡೋದ್ರಲ್ಲಿ ಯಶಸ್ವಿಯಾಗಿರ್ತಕ್ಕಂಥವ್ರು, ಪಕ್ಷ ಕಟ್ಟೋದ್ರಲ್ಲಿ ನಿಷ್ಠೆಯಿಂದ ಇದ್ದಿರ್ತಕ್ಕಂಥವ್ರು, ಇಪ್ಪತ್ತು ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಅನ್ನೋದಕ್ಕಿಂತ ಸಮಾಜ ಸೇವೆ, ದೀನ ದಲಿತರು, ಬ ಬಡವರ ಬಂಧು, ಆಶಾಕಿರಣವಾಗಿರ್ತಕ್ಕಂಥ ಪಕ್ಷದಲ್ಲಿ ಪಕ್ಷ ಸಂಘಟನೆಗೆ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು, ಮತ್ತು ಪಿ ಡಬ್ಲ್ಯೂ ಇಂಜಿನಿಯರಿಂಗ್ ಮತ್ತು ಪಿ ಡಬ್ಲ್ಯೂ Z P, P W T P, P W G ಪಿಯಲ್ಲೂ ಕೂಡ ಕಾಂಟ್ರಾಕ್ಟರ್ ಆಗಿ ಕಾರ್ಯನಿರ್ವಹಿಸಿರ್ತಕ್ಕಂಥವ್ರು. ಮತ್ತು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ವಿಶೇಷ ಸಂದರ್ಶನದಲ್ಲಿ ಸುಮಾರು ಹೊತ್ತಿನವರೆಗೆ ಅವಾಯ್ಡ್ ಮಾಡಿದರೆ ಒಂದು ಎರಡು ಮೂರು ದಿನ ಆದರೂ ಕೂಡ ಕೊನೆಯದಾಗಿ ನನ್ನ ಪ್ರಯತ್ನ ಯಶಸ್ವಿಯಾಯಿತು. ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ದೇವಕಿ ಯೋಗಾನಂದ ಅವರ ವಿಚಾರಗಳನ್ನು, ಯೋಚನೆಗಳನ್ನು, ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಷನ್ ಬಂದರೆ ಕರ್ನಾ ಧಾರವಾಡ ಜಿಲ್ಲೆಯಲ್ಲಿ ಯಾವುದೋ ಕ್ಷೇತ್ರದಿಂದ ಅವಕಾಶ ಬಂದರೆ ನನಗೆ ಒಂದು ಅವಕಾಶ ಸಿಗುತ್ತೆ ಅನ್ನೋದು ಅಚಲವಾದಂಥ ನಂಬಿಕೆ, ವಿಶ್ವಾಸ ನನಗಿದೆ. ಮತ್ತು ಕಾಂಗ್ರೆಸ್ಸಿನ ಹೈಕಮಾಂಡ್ ಮೇಲೆ ಸಂಪೂರ್ಣವಾದಂಥ ಅವ್ ಸಂಪೂರ್ಣವಾದಂಥ ನಂಬಿಕೆ ಕೂಡ ನನಗಿದೆ ಅಂತ ಹೇಳ್ತಾರಂತ ಇದೇ ಯೋಗಾನಂದ ಅವರು. ಇವರ ವಿಚಾರಗಳನ್ನು, ಇವರ ಯೋಚನೆಗಳನ್ನು, ಇವರ ವಿಶ್ವಾಸವನ್ನು, ಇವರ ಆತ್ಮಧೈರ್ಯವನ್ನು ಮತ್ತು ಮಹಿಳೆ ಏನು ಮಾಡಬಲ್ಲೆ, ಏನು ನೋಡಬಲ್ಲೆ, ಏನು ತೋರಬಲ್ಲೆ, ಏನು ಶಕ್ತಿ, ವೀರರಾಣಿ ಕಿತ್ತೂರು ಚೆನ್ನಮ್ಮ ರೀತಿಯಿಂದ ಸಂಗೊಳ್ಳಿ ರಾಯಣ್ಣನ ಬಲದಿಂದ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಆಳ್ವಿಕೆ ಆಡ್ತಾ ಇರುವಂಥ ಬ್ರಿಟಿಷನ್ನೇ ಓಡಿ ಕಳಿಸಿರ್ತಕ್ಕಂಥ ಆ ವೀರು ಕಿತ್ತೂರು ರಾಣಿ ಚೆನ್ನಮ್ಮ ಮಹಿಳೆಯರಿಗೆ ಉದ್ಯೋಗ ಕೊಡೋದ್ರಲ್ಲಿ ಮತ್ತು ಮನೆಯಲ್ಲಿ ನಿರುದ್ಯೋಗವನ್ನು ಓಡಿಸ್ಲಿಕ್ಕೆ ವೀರರಾಗಿ ಎದ್ದಿರ್ತಕ್ಕಂಥ ದೇವಕಿ ಯೋಗಾನಂದ್ ಅವರು. ಮತ್ತೆ ಭೇಟಿ ಆಗ್ತಾನೆ, ಅಲ್ಲಿವರೆಗೆ ನೋಡ್ತಾರೆ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್, ನಮಸ್ತೆ ಮೇಡಮ್.
ನಮಸ್ತೆ.